ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನಿವತ್ತು ಕೆಂಪಕ್ಕಿ ದೋಸೆ ಮಾಡ್ತಾಯಿದ್ದೀನಿ. ನಿಮಗೂ ವೈಟ್ ರೈಸ್ ಅಕ್ಕಿ ದೋಸೆ ಮಾಡಿ ಬೇಜಾರಾಗಿದ್ದರೆ ಕೆಂಪಕ್ಕಿಲಿ ದೋಸೆ ಮಾಡ್ಕೊಂಡು ತಿನ್ನಿ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಕೆಂಪಕ್ಕಿಲಿ ಕಡಿಮೆ ಕ್ಯಾಲೋರಿಗಳು ಮತ್ತು ಕಾರ್ಬೋಹೈಡ್ರೇಟ್ ಅಂಶಗಳು ಇರುವ ಕಾರಣ ಇದು ದೇಹದ ತೂಕನ ಕಡಿಮೆ ಮಾಡುತ್ತೆ. ಕೆಂಪಕ್ಕಿ ಅನ್ನದಲ್ಲಿ ಸೆಲೇನಿಯಮ್ಮು, ಕ್ಯಾಲ್ಸಿಯಮ್ಮು, ಮ್ಯಾಂಗನೀಸು ಮತ್ತು ಮೆಗ್ನೀಷಿಯಮ್ ಖನಿಜಾಂಶ ಜಾಸ್ತಿ ಇದೆ. ಇದರಲ್ಲಿರುವ ಹೆಚ್ಚಿನ ನಾರಿನಾಂಶ ಹೊಟ್ಟೆ ಹಸಿವನ್ನ ಕಡಿಮೆ ಮಾಡಿ ಹಸಿವಿನ ಹಾರ್ಮೋನ್ಗಳನ್ನು ನಿಯಂತ್ರಣ ಮಾಡುತ್ತೆ. ಇದರಿಂದ ಜೀರ್ಣಶಕ್ತಿನೂ ಅಷ್ಟೇ ಹೆಚ್ಚುತ್ತೆ. ಕೊಲೆಸ್ಟ್ರಾಲು ಮಟ್ಟನ ಕಡಿಮೆ ಮಾಡುತ್ತೆ. ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬಾ ಒಳ್ಳೆ ರೈಸ್ ಇದು. ನಾನು ಈ ಕಪ್ ಅಳತೆಲಿ 3 ಕಪ್ಪು ಅಕ್ಕಿ ತೊಗೋತಾ ಇದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ಅದ್ರ ಮೇಲೆ ತೊಗೊಳ್ಳಿ. ಇದನ್ನು ಇವಾಗ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನಾನೆಲ್ಲ ಹಾಕ್ಕೊಳ್ಳೋದೆಲ್ಲ ಬೇರೆ ಬೇರೆ ಪಾತ್ರೆಗೆ ಹಾಕ್ಕೋತೀನಿ, ಒಟ್ಟಿಗೆ ಹಾಕ್ಕೊಳ್ಳಲ್ಲ. ಒಬ್ಬೊಬ್ಬರು ಒಟ್ಟಿಗೆ ಹಾಕ್ಕೋತಾರೆ, ಪರವಾಗಿಲ್ಲ. ಅದೇ ಕಪ್ ಅಳತೆಲಿ 3/4 ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇನ್ನು ಇದಕ್ಕೇ ಮೆಂತ್ಯ ಕಾಳನ್ನ 2 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಕರೆಕ್ಟಾಗಿ 2 ಸ್ಪೂನ್ ಹಾಕ್ಕೋತೀನಿ. ಕೆಂಪಕ್ಕಿಲಿ ಫೈಬರು, ಆ್ಯಂಟಿ ಆಕ್ಸಿಡೆಂಟ್ಗಳು ಇದೆ. ಈ ಕಪ್ ಅಳತೆಲಿ ಅರ್ಧ ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನೇ ನೋಡಿ ಎಲ್ಲ ಬೇರೆ ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ಒಂದು 4-5 ಸಲನಾದರೂ ತೊಳ್ಕೊಳ್ಳೋಣ. ನಾವು ಎಷ್ಟು ತೊಳಿತೀವೋ ಅಷ್ಟು ದೋಸೆನೇ ಆಗಲಿ ಇಡ್ಲಿನೇ ಆಗಲಿ ಚೆನ್ನಾಗಿ ಬರುತ್ತೆ. ಇದನ್ನು ನಾನು ಇವಾಗ ತೊಳೆಯಲ್ಲ. ದೋಸೆ ಹಿಟ್ಟು ರುಬ್ಬೋದು ಅರ್ಧ ಗಂಟೆ ಇದೆ ಅನ್ನೋ ಥರ ತೊಳೆದ್ಬಿಟ್ಟು ನೀರು ಹಾಕಿ ಇಡ್ತೀನಿ. ಅವಲಕ್ಕಿ ಬೇಗ ನೆನೆಯುತ್ತಲ್ವ, ಹಂಗಾಗಿ ಇವಾಗ ಇದನ್ನು ತೊಳ್ಕೊಳ್ಳೋಣ ನೀಟಾಗಿ. ಅದ್ರಲ್ಲಿ ಕಡ್ಡಿ ಕಸ ಎಲ್ಲ ಇರುತ್ತೆ, ಹಂಗಾಗಿ ನೀಟಾಗಿ ತೊಳ್ಕೊಬೇಕು. ನಾವು ಎಷ್ಟು ತೊಳಿತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಕೆಂಪಕ್ಕಿ ಅನ್ನದಲ್ಲಿ ಕಾರ್ಬೋಹೈಡ್ರೇಟ್ ಅಂಶ ತುಂಬ ಕಡಿಮೆ ಇರೋದ್ರಿಂದ ಮಧುಮೇಹ ಸಮಸ್ಯೆಯನ್ನು ಕಡಿಮೆ ಮಾಡುತ್ತದೆ. ನೋಡಿ, ಇವಾಗ ತೊಳೆದಿದ್ದಾಗಿದೆ. ನೆಕ್ಸ್ಟು ಉದ್ದಿನಬೇಳೆ ಮತ್ತು ಮೆಂತ್ಯಕಾಳನ್ನು ತೊಳ್ಕೊಂಡು ಹಂಗೆ ನೀರಲ್ಲಿ ನೆನೆಸಿಡೋಣ. ಇದು ಕೆಂಪಕ್ಕಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕಂತೂ. ಇವಾಗಂತೂ ಎಷ್ಟೋ ಜನ ವೆಯ್ಟ್ ಲಾಸ್ ಮಾಡೋರು ಇದನ್ನೇ ಯೂಸ್ ಮಾಡ್ತಾಯಿದ್ದಾರೆ. ವೈಟ್ ರೈಸ್ ಅಂತೂ ಬಿಟ್ಟೇ ಬಿಟ್ಟಿದ್ದಾರೆ, ಬೇಡ ವೆಯ್ಟ್ ಗೇಯ್ನ್ ಆಗೋದು ಅಂತ. ಅವಲಕ್ಕಿ ಇವಾಗ ತೊಳೆಯಲ್ಲ, ಹೇಳ್ದಂಗೆ ಆಮೇಲೆ ತೊಳೆಯೋಣ. ಅದನ್ನು ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ನೋಡಿ, ಇದು ಉದ್ದಿನಬೇಳೆ ಮೆಂತ್ಯಕಾಳನ್ನ ಎತ್ತಿಡೋಣ. ಇವಾಗ ಅವಲಕ್ಕಿ ಆಗಿದೆ. ನಾನು ಇವಾಗ ನೆನೆಸಿಡ್ತಾ ಇದ್ದೀನಿ. ರುಬ್ಬೋದು ಇನ್ನು ಹಾಫ್ ಆನ್ ಅವರ್ ಇದೆ. ನಾನು ಅದು ಬೆಳಗ್ಗೆ ನೆನೆಸಿಟ್ಟಿದ್ದು ಎಲ್ಲ ಆಲ್ರೆಡಿ ಇವಾಗ ಸಾಯಂಕಾಲ ರುಬ್ತಾ ಇದ್ದೀನಿ. ಅದಕ್ಕೆ ಅವಲಕ್ಕಿ ನೆನೆಸಿಟ್ಟಿದ್ದೀನಿ. ಇವಾಗ ಒಂದೊಂದಾಗಿ ರುಬ್ಕೊಳ್ಳೋಣ. ಫಸ್ಟು ಉದ್ದಿನಕಾಳು ಮತ್ತು ಮೆಂತ್ಯಕಾಳನ್ನ ರುಬ್ಕೊಳ್ಳೋಣ. ನೀಟಾಗಿ, ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಪೇಸ್ಟ್ ಥರ ರುಬ್ಕೊಳ್ಳೋಣ. ಇಡ್ಲಿನೂ ಮಾಡ್ಬೋದಲ್ಲ, ಹಾಗಾಗಿ ಫಸ್ಟೇ ನೀರು ಹಾಕ್ಕೊಂಡು ತೆಳು ಮಾಡಿಕೊಂಡ್ರೆ ಇಡ್ಲಿಗೆ ಬರಲ್ಲ.
ಇಡ್ಲಿ ಮಾಡೋಕ್ಕೆ ಬರಲ್ಲ, ಹಂಗಾಗಿ ಇವಾಗ ಅವಲಕ್ಕಿ ಮತ್ತು ಒಂದೆರಡು ತುತ್ತು ಅನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಒಟ್ಟಿಗೆ ರುಬ್ಬೋಣ. ಅದೇ ಪೇಸ್ಟ್ ಗಂಧ ಅಂತಾರಲ್ಲ, ಆ ರೀತಿ ರುಬ್ಬೋಣ. ಓಕೆ ನೋಡಿ, ಇದಕ್ಕೂ ಅಷ್ಟೇ ರುಬ್ಬಿದಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಲ್ಲ. ನಾನು ದೋಸೆ ಬೆಳಗ್ಗೆ ಮಾಡ್ತಾಯಿರೋದು, ಹಾಗಾಗಿ ಇವಾಗ ರುಬ್ಬಿಟ್ರೆ ಬೆಳಗಿನವರೆಗೂ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಇವಾಗ ಕೆಂಪಕ್ಕಿನ ರುಬ್ಕೊಳ್ಳೋಣ. ಇದು ಸ್ಟಾರ್ಟಿಂಗು ಅನ್ನ ಮಾಡ್ಕೊಂಡು ತಿನ್ನೋಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಯಾಕಂದರೆ ವೈಟ್ ರೈಸ್ ತಿಂದು ಅಭ್ಯಾಸ ಆಗಿರುತ್ತಲ್ವ, ಹಾಗಾಗಿ ಟೇಸ್ಟ್ ಬೇರೆ ಇರುತ್ತೆ ಸ್ವಲ್ಪ, ಅದೇ ಎಲ್ಲ ಕಡಿಮೆ ಇರುತ್ತಲ್ಲ ಇದರಲ್ಲಿ, ಹಾಗಾಗಿ ಸ್ವಲ್ಪ ತಿನ್ನೋಕೆ ಕಷ್ಟ ಆಗುತ್ತೆ. ಆಮೇಲೆ ಆಮೇಲೆ ಡೈಲಿ ಅಭ್ಯಾಸ ಆದಮೇಲೆ ಏನು ಅನಿಸಲ್ಲ. ವೆಯ್ಟ್ ಲಾಸ್ಗಂತೂ ತುಂಬಾ ಚೆನ್ನಾಗಿದೆ. ಇವಾಗ ಕಲರ್ ಕಲರಾಗಿ ಕಾಣಿಸ್ತಿದೆ. ಎಲ್ಲದನ್ನು ಅಷ್ಟೇ ನೀರು ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಂಡಿರೋದು, ಜಾಸ್ತಿ ಹಾಕಿಲ್ಲ. ಇದು ಕೆಂಪಕ್ಕಿ 2 ಸಲ ರುಬ್ಬಿದ್ದೀನಿ, 2 ಸಲ ಆಯಿತು. ಇದೇ ಥರ ನೀಟಾಗಿ ಫುಲ್ ಗಂಧ ಥರ ಇರಬೇಕದು, ಆ ಥರ ರುಬ್ಬಿದ್ದೀನಿ. ಇಡ್ಲಿಗೂ ಚೆನ್ನಾಗಿ ಬರುತ್ತೆ ಇದು. ಇವಾಗ ಇದಕ್ಕೆ 1 ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ, 1 ಸ್ಪೂನ್ ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಬರೋಕ್ಕೆ ಅಂತ ಸಕ್ಕರೆ ಹಾಕ್ಕೊಳ್ಳಿ. ಸೋಡಾ ಹಾಕೋತಿಲ್ಲ ನಾನು, ಬರೀ 1 ಸ್ಪೂನ್ ಉಪ್ಪು, 1 ಸ್ಪೂನ್ ಸಕ್ಕರೆ. ನೀಟಾಗಿ ಇದನ್ನು ಮಿಕ್ಸ್ ಮಾಡೋಣ. ಕೈಯಲ್ಲಿ ಮಿಕ್ಸ್ ಮಾಡ್ಕೋತೀನಿ ಅಂದರೆ ಕೈಯಲ್ಲೇ ಮಿಕ್ಸ್ ಮಾಡ್ಬೋದು, ಯಾವುದ್ರಲ್ಲಾದರೂ ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ ಆ ಥರ ಮಿಕ್ಸ್ ಮಾಡಿ. ನೋಡಿ ಇವಾಗ ಫುಲ್ ನಾನು ಮಿಕ್ಸ್ ಮಾಡಿದ್ದಾಗಿದೆ. ಇವಾಗ ನಾನು ಎತ್ತಿಡ್ತಾ ಇದ್ದೀನಿ. ಫುಲ್ಲು ನೆನ್ಕೊಳ್ಳಿ ಇದು ನೈಟು. ಇವಾಗ ಆಗಿದೆ ಇದು. ನಾನು ಇವಾಗ ಬೆಳಗ್ಗೆ ದೋಸೆ ಹಾಕ್ಕೋತಾ ಇದ್ದೀನಿ. ಅಷ್ಟರೊಳಗೆ ಚಟ್ನಿ ಮಾಡಿಬಿಡೋಣ, ಪುದೀನ ಚಟ್ನಿ. ಅದಕ್ಕೆ ಪುದೀನ ಮತ್ತು ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಅಷ್ಟರೊಳಗೆ ಇದಾಗಿದೆ, ಆಫ್ ಮಾಡಿದ್ದೀನಿ, ಸ್ವಲ್ಪ ಬಿಸಿ ಆರಲಿ. ಅಷ್ಟರೊಳಗೆ ಮಿಕ್ಸಿ ಜಾರ್ಗೆ ಸ್ವಲ್ಪ ಹುರ್ಗಡ್ಲೆ, ತೆಂಗಿನಕಾಯಿ ತುರಿ, ಸ್ವಲ್ಪ ಹುಣಸೆಹಣ್ಣು, ಒಂದೇ ಒಂದು ಶುಂಠಿ ಹುಣಸೆಹಣ್ಣು, ಬೆಳ್ಳುಳ್ಳಿ, ಸ್ವಲ್ಪ ಕಲ್ಲುಪ್ಪು. ಕಲ್ಲುಪ್ಪು ಹಾಕ್ಕೊಂಡ್ರೆ ಅದೇ ರುಬ್ಬುವಾಗ ಟೇಸ್ಟು ಇರುತ್ತೆ ಮತ್ತು ನುಣ್ಣಗಾಗುತ್ತೆ ಖಾರ. ಇವಾಗ ಪುದೀನ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ ಆಗಿದೆ. ಇದನ್ನು ಸ್ವಲ್ಪ ಒಗ್ಗರಣೆ ಹಾಕ್ಬಿಡೋಣ. ಎಣ್ಣೆಗೆ ಸಾಸಿವೆ, ಉದ್ದಿನಬೇಳೆ, ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡಿ ಇವಾಗ ರುಬ್ಬಿರೋ ಖಾರಕ್ಕೆ ಇದು ಹಾಕ್ಕೊಳ್ಳೋಣ. ಪುದೀನ ಚಟ್ನಿ ರೆಡಿ ಆಯಿತು ದೋಸೆಗೆ. ಓಕೆ, ಇದು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟು ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ. ಇನ್ನೊಂದು ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ ಹಾಕೋಣ.
ಸಾಸಿವೆ ಸ್ವಲ್ಪ ಇದಾಗಲಿ, ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ಓಕೆ, ಸ್ವಲ್ಪ ಫ್ರೈ ಮಾಡೋಣ. ಇದಾದಮೇಲೆ ಈರುಳ್ಳಿ, ಕರಿಬೇವು, ಹಸಿರುಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ನೀಟಾಗಿ ಫ್ರೈ ಮಾಡೋಣ. ಅರಿಶಿನ ಹಾಕಿದ್ದೀನಿ. ನೆಕ್ಸ್ಟು ಫ್ರೈ ಆಗಿದೆ, ಆಲೂಗೆಡ್ಡೆ ಸ್ಮ್ಯಾಶ್ ಮಾಡ್ಕೊಂಡಿರೋದು ಹಾಕ್ಕೋತಾ ಇದ್ದೀನಿ. ಎರಡಿದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ, ಒಂದೇ ಮಾಡಿದ್ರೆ ತಿನ್ನೋಕ್ಕೆ ಬೇಜಾರಾಗುತ್ತೆ. ಹಾಗಾಗಿ ಒಂದು ದೋಸೆ ತಿನ್ನೋದು ಬದಲು ಎರಡು ದೋಸೆ ತಿನ್ಬೋದು. ಓಕೆ, ಆಲೂಗೆಡ್ಡೆ ಪಲ್ಯನೂ ಆಗಿದೆ. ಇವಾಗ ಆ ಕಡೆ ಪುದೀನ ಚಟ್ನಿನೂ ಆಗಿದೆ. ಈ ಕಡೆ ದೋಸೆ ಹಾಕೋಣ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಆಲೂಗೆಡ್ಡೆ ಪಲ್ಯ ಚಟ್ನಿಲಾಗಲಿ ತಿನ್ನೋದಕ್ಕೆ. ಮಕ್ಕಳು ಜಾಸ್ತಿ ಆಲೂಗಡ್ಡೆ ಪಲ್ಯನೇ ಇಷ್ಟಪಡ್ತಾರೆ, ಸ್ವೀಟ್ ಸ್ವೀಟ್ ಆಗಿರುತ್ತೆ ಅಂತ. ನೋಡಿ, ಕಲರು ಅಷ್ಟೇ ರೆಡ್ ಕಲರೇ ಕಾಣಿಸ್ತಾ ಇದೆ, ಕೆಂಪಕ್ಕಿ ಅಲ್ವಾ, ಹಾಗಾಗಿ. ಓಕೆ, ಆಗಿದೆ ನೋಡಿ. ಇವಾಗ ತಟ್ಟೆಗೆ ಹಾಕ್ಕೊಳ್ಳೋಣ. ಪಲ್ಯನೂ ರೆಡಿಯಾಗಿತ್ತು, ಚಟ್ನಿನೂ ರೆಡಿಯಾಗಿತ್ತು. ಇವಾಗ ತಿನ್ಕೊಳ್ಳೋಣ. ನೀವು ಅಷ್ಟೇ ಅದೇ ವೈಟ್ ರೈಸಲ್ಲಿ ಮಾಡಿ ಬೇಜಾರಾಗಿದ್ದರೆ ಇದರಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿದೆ. ಧನ್ಯವಾದಗಳು.